Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಒಂದು ಎರಡು ಮೂರು ದಿನದ ವ್ಲಾಗ್ ಆಗಿರುತ್ತೆ. ಖಂಡಿತ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಂ, ನಿಂತ್ಕೊಳಲ್ಲ ಬಿಡೋದು.
ಸುಮ್ಮನೆ ಜ್ಯೂಸು ವೇಸ್ಟ್ ಮಾಡ್ತಿದ್ದೀರ.
ಹ್ಞೂ, ಆಯ್ತು ನೋಡಿ ನೋಡಿ. ಒಂದೇ ಒಂದೇ ಅಷ್ಟೇ. ಸಾಕು ಹೋಗು, ನಿನ್ ಜೊತೆ ನಾನು ಆಡಲ್ಲ ಹೋಗು.
ನಾನು ಬರ್ದಮ್ಮ.
ನಾನು ಬರಲ್ಲ ಹೋಗು ನಿನ್ ಜೊತೆ ಮೋಸ ನೀನು.
ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸಾಯಂಕಾಲ ಅಮ್ಮ ಮತ್ತು ದಿವ್ಯಾ ಎಲ್ಲ ಊರಿಗೆ ಬಂದಿದ್ದರು. ತುಂಬ ದಿವಸದಿಂದ ಅಮ್ಮ ಬರಬೇಕು ಅಂತ ಅನ್ಕೊತಾ ಇದ್ರು. ಅದಕ್ಕೊಂದು ಮೇಜರ್ ರೀಸನ್ ಇದೆ, ಅದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅವರು ಕೆಲಸ ಇದ್ದಿದ್ದರಿಂದ ಸೌತೆಕಾಯಿ ಎಲ್ಲ ಖಾಲಿ ಆಗಲಿ, ಗಿಡ ಎಲ್ಲ ಖಾಲಿ ಆಗಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಅವರು ಬರೋ ಅಷ್ಟೊತ್ತಿಗೆ ಮಳೆನೇ ಸ್ಟಾರ್ಟ್ ಆಗಿಬಿಡ್ತು. ಇರಲಿ ಪರವಾಗಿಲ್ಲ ಅಂತ ಅಂದ್ಕೊಂಡು ಒಂದು ಕೆಲಸ ಇದೆ ಅದನ್ನು ಮುಗಿಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದರು. ಸೊ ಇವರಿಬ್ಬರು ಆಟ ಆಡ್ತಾ ಕೂತಿದ್ದಾರೆ ನೋಡಿ. ಇವರಿಬ್ಬರದೇ ಒಂಥರ ಲೋಕ ಆಗ್ಬಿಡುತ್ತೆ ಇಬ್ಬರು ಒಟ್ಟಿಗೆ ಇದ್ದರೆ.
ಈ ಅಪ್ಪ ತಮ್ಮ ಸೇರ್ಕೊಂಡು ಅಡುಗೆ ಮಾಡ್ತಾವ್ರೆ, ಹಪ್ಪಳ ಕರಿತಾವ್ರೆ.
ಮುದ್ದೆ ತೋರ್ಸ್ಬಿಡು.
ಹ್ಞೂ,
ಆಟ್ ಪಕ್ಕದಿರೋದೆಲ್ಲ.
ಮುದ್ದೆ ಮಾಡಿಟ್ಟವ್ರೆ, ಇದು ಯಾಕೋ ಓಪನ್ ಆಗ್ತಾ ಇಲ್ಲ. ಹುಳಿ ಸಾರು ಮಾಡಿಟ್ಟವ್ರೆ, ಹಪ್ಪಳ ಕರಿತಾವ್ರೆ. Pineapple juice, is pineapple juice ಮಾಡ್ತಾವ್ರೆ.
ಚಿಕ್ಕದ ಗ್ಲಾಸ್ ತಮ್ಮ. ಹ್ಞೂ.
ಅಮ್ಮ ಮತ್ತು ದಿವ್ಯಾ ಊರಿಗೆ ಬಂದಾಗ ಆಗಲೇ ಸಾಯಂಕಾಲನೇ ಆಗಿತ್ತು. ನಾವು ಬಂದಾದ್ಮೇಲೆ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಈಗ ಆಟ ಆಡ್ತಾ ಕೂತಿದ್ದಾರೆ. charvi ಪರೀಕ್ಷೆ ಇಬ್ಬರು ಒಟ್ಟಿಗೆ ಇದ್ದರೆ ಏನಂದರೆ ಒಂದೇ ವಸ್ತುಗೆ ಇಬ್ಬರು ಕಿತ್ತಾಡ್ತಾರೆ. ಆ ಬ್ಯಾಗ್ ಇವಳಿಗೆ ಬೇಕು ಅಂದರೆ ಅವಳಿಗೂ ಬೇಕು, ಆ ಬೋರ್ಡ್ ಇವಳಿಗೆ ಬೇಕಂದರೆ ಅವಳಿಗೂ ಬೇಕು, ಆ ಥರ ಕಿತ್ತಾಡ್ತಾ ಇರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಪಾಪ ಪರೀಕ್ಷಾ ಮಲ್ಕೊಂಬಿಟ್ಲು. ಅವಳು ಬೆಳಗ್ಗಿಂದ ಮಲ್ಕೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ charvi ಮಲ್ಗಲ್ಲ, ಅವಳು ಎಲ್ಲ ಲೈಟ್ ಆಫ್ ಮಾಡಿ ಗದ್ರಿ ಮಲ್ಗಿಸೋವರೆಗೂ ಅವಳು ಮಲ್ಗಲ್ಲ. ಪರೀಕ್ಷಾ ಮಲ್ಕೊಂಬಿಟ್ಲು, ನೋಡ್ತಾ ಇರ್ಬೋದು. ಒಂದು ಟೆನ್ ಓ ಕ್ಲಾಕ್ ಲಾಸ್ಟು ಪರೀಕ್ಷೆಂದು, ಬಟ್ charvi ಎದ್ದಿರ್ತಾಳೆ.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೀನಿ. ಇದು ಬಂದು ನನ್ನ ಫೇವ್ರೆಟ್ ರಂಗೋಲಿ. ನಾನು ವಾರದಲ್ಲಿ ಎರಡು ಮೂರು ದಿವಸನಾದರೂ ಈ ರಂಗೋಲಿ ಹಾಕೇ ಹಾಕ್ತೀನಿ. ಅದೇನೋ ಗೊತ್ತಿಲ್ಲ, ನನಗೆ ಈ ಥರ ರಂಗೋಲಿ ಹಾಕೋದು ಅಂದರೆ ತುಂಬಾ ಇಷ್ಟ. ಮೊದಲು ಚುಕ್ಕಿ ರಂಗೋಲಿ ಇಷ್ಟ ಆಗ್ತಿತ್ತು, ಬಟ್ ಇವಾಗ ಇದು ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಹಾಲು ತೊಗೊಂಬಂದಿದ್ರು ಅಂತ ಹೇಳ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಟಿದ್ದಾರೆ. ಸೊ ಅವರಿವತ್ತು ನಾನ್ ವೆಜ್ ಮಾಡೋಣ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನೆಲ್ಲ ಕಟ್ ಮಾಡಿಕೊಡ್ತೀನಿ ಅಂತ ಅಂದೆ. ಸೊ ಅವ್ರು ನಾನು ಬಿರಿಯಾನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ನೀವು ನೋಡ್ದಂಗೆ ಪರೀಕ್ಷಾ ಬೇಗನೆ ಎದ್ಬಿಟ್ಟಿದ್ಲು. ಬಟ್ charvi ಒಂದು ಸ್ವಲ್ಪ ಹೊತ್ತು ಎದ್ಲು, ಅವಳು ಅವ್ರ ಅಪ್ಪ ರೇಗಿದ್ಕೆ ಮತ್ತೆ ಮಲ್ಕೊಂಬಿಟ್ಲು. ಏನಕ್ಕಂದರೆ ಬೆಳಗ್ಗೆನೇ ಇಬ್ಬರು ಎದ್ದರೆ ಜಗಳ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ನಾನು ಬಿರಿಯಾನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾ ಇದ್ದಾರೆ.
ಗೈಸ್, ಈಗ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದಾರೆ. ಸ್ಪೆಷಲ್ ಬಿರಿಯಾನಿ ರೆಡಿ ಮಾಡ್ತಾ ಇದ್ದಾರೆ.
Green chilli.
ಏನು
ಗ್ರೀನ್ ಚಿಲ್ಲಿ.
ಅಕ್ಕಿ ನೆನೆಸಿಟ್ಟಿದ್ದೀನಿ. ಇದೆಲ್ಲ ನಾನೇ ತೊಳ್ಕೊಟ್ಟಿರೋದು ಗೈಸ್, ಇದೆಲ್ಲ ನಾನೇ ರುಬ್ಕೊಟ್ಟಿರೋದು. ಈರುಳ್ಳಿ ಒಂದು ಕಟ್ ಮಾಡ್ಕೊಂಡವ್ರು ಅಷ್ಟೇ, ಸುಳ್ಕೊಟ್ಟಿದ್ದು ನಾನೇ ಕಟ್ ಮಾಡ್ಕೊಂಡಿರೋದು ಅವರು. ನೋಡಿ ಅಡುಗೆ ಮನೆಯಲ್ಲೆಲ್ಲ ಗಲೀಜು ಮಾಡಿಟ್ಟವ್ರೆ ಗೈಸ್. ಫೈನಲ್ ಇವ್ರು ಇಲ್ಲಿ ಇದು ಮಾಡ್ತಾವ್ರೆ. ಬನ್ನಿ, ಇವ್ರೇನು ಮಾಡ್ತಾವ್ರೆ ತೋರಿಸ್ತೀನಿ. ಈ ಹುಡುಗರು
ಯಾರ ಅಕ್ಕ ತಂಗಿ ಹಿಂಗ ಹಿಂಗ ಮೇಗ ಯಾರನ್ನ ಹಿಂಗ್ ಈ ಪಾಟಿ ಹಸಿ ಜಲ್ದಿ ಹಿಡಿದ್ರೆ ನನ್ನ ಅದೇನು ಅಪ್ಳಕ್ ಹೋತದ?
ನೋಡಿ, ನೋಡಿ ನೋಡಿ ಇಬ್ರು ಸೇರ್ಕೊಂಡು
ಹಾ, ಇಡು ಡವು ಡವು. ಹ್ಞೂ,
ನೋಡ್ತಾ ಇದ್ದೀನಿ.
ಕಳ್ಳಿ ಕಳ್ಳಿ ಮರ ಕಳ್ಳಿ ಮರ.
ಇವತ್ತು ಇವರೇ ಕುಕ್ಕು, ಪರ್ಸ್ನಲ್ ಕುಕ್ ಇವರು. ಏನು ಕುಕ್ತಾ ಇರೋದು ನೀವು?
Biryani.
ಏನಪ್ಪ ಬಟ್ಲು ಬೇಕಾ? ಹ್ಞೂ ತಳಿ ತಳೆ ಪರಿ. ನಿಂಗೆ ಬೇಕೇನೆ charvi? ದ್ರಾಕ್ಷಿ ಕೊಳವಾ ಮಾಡೆ, ಬೇಡವಂತೆ ಜಂಬ ಒಳಗೆ.
ಬೆಳಗ್ಗೆನೇ ನನ್ನ ಹಸ್ಬೆಂಡು ಟಿಫನ್ಗೆ ಬಿರಿಯಾನಿ ರೆಡಿ ಮಾಡಿದರು. ಸಾಯಂಕಾಲದವರೆಗೂ ಸ್ವಲ್ಪ ಕೆಲಸ ಇದೆ, ಅಡುಗೆ ಕಡೆ ಗಮನ ಕೊಡೋಕ್ಕಾಗಲ್ಲ, ಬೆಳಗ್ಗೆನೇ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಕೆಲಸ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ನಿಮ್ಗಾಗಲೇ ಗೊತ್ತಾಗಿರುತ್ತೆ ನಾವು ಇವಾಗ ಏನು ರೆಸಿಪಿ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಹೌದು, ಅಕ್ಕಿ ಹಪ್ಪಳ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಪೌಡರೆಲ್ಲ ಅಮ್ಮ ಊರಲ್ಲೇ ಹಾಕಿ ಮಿಕ್ಸ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ಅವರೆಲ್ಲನೂ ಇದು ಇಲ್ಲಿ ಜರಡಿ ಮಾತ್ರ ಇಟ್ಕೊತಾ ಇದ್ದಾರೆ. ನಾವು ಹಪ್ಪಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಬಿಸಿಲೇನಿರಲಿಲ್ಲ, ಸ್ವಲ್ಪ ಮಳೆ ಬರೋ ಥರನೇ, ಮಳೆ ಬರೋದು ನಿಲ್ಲೋದು, ಸ್ವಲ್ಪ ಬಿಸಿಲು ಬರೋದು, ಆ ಥರ ವಾತಾವರಣ ಇತ್ತು. ಇಲ್ಲಿ ನೋಡೋಣ, ಟ್ರೈ ಮಾಡೋಣ, ಬಿಸಿಲು ಬಂದರೆ ಒಣಗಿಸೋಣ ಅಂತ ಹೇಳ್ಬಿಟ್ಟು ಫಸ್ಟು ಒಂದು ಚಿಕ್ಕ ತಪ್ಪಲೆಲಿ ಇಟ್ವಿ. ಇದನ್ನೇ ಒಂದು ಎರಡು ಸಲ ಮಾಡೋ ಥರ ಮಾಡ್ಕೊಂಡ್ವಿ. ಏನಕ್ಕಂದರೆ ಬಿಸಿಲಿಲ್ಲದೆ ಇರೋ ಕಾರಣ ಒಂದೇ ಸಲ ಎಲ್ಲ ಇಟ್ಟರೆ ಒಣಗಿಸೋಕ್ಕಾಗಲ್ಲ, ಸುಮ್ಮನೆ ಎಲ್ಲ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಈಗ ಹಪ್ಪಳಕ್ಕೆ ಎಲ್ಲ ಹಸಿಟ್ಟನ್ನೆಲ್ಲ ತಿರ್ವೋಣ ಅಂತ ಹೇಳ್ಬಿಟ್ಟು ಅಮ್ಮ ಇಟ್ಬಿಟ್ಟು ಅದಕ್ಕೆ ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಜೀರಿಗೆ ಅದನ್ನೆಲ್ಲ ಪೌಡರ್ ಮಾಡಿಬಿಟ್ಟು ತರ್ತರಿಯಾಗಿ ರುಬ್ಬಿಟ್ಟು ಹಾಕ್ತಾಯಿದ್ದಾರೆ.
ಮೇಘಮ್ಮ ಜೊತೆ ಮಾತಾಡು.
ಗೈಸ್ ಹಂಗೆ ಸ್ವಲ್ಪ ಜೀರಿಗೆ ರುಬ್ಕೊಂಡಿದ್ದಾರೆ.
ಹ್ಞೂ
ಹಾಂ, ತರ್ತರಿಯಾಗಿ.
ಈಗಲ್ಲ, ಮುದ್ದೆ ಕುದಿ ಹಸಿಟ್ಟು ಹಾಕ್ತೀನಲ್ಲ ಅವಾಗ ಹಾಕು.
ಇದಕ್ಕೆ ಏನೇನು ಹಾಕಿದ್ಯಮ್ಮ ಗೈಸ್? ನಾವೀಗ ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಅಕ್ಕಿ ಹಪ್ಪಳ.
ಅಕ್ಕಿ ಅಕ್ಕಿ ಹಪ್ಪಳ ಅಂತ ಹೇಳು.
ಅಕ್ಕಿ ಹಪ್ಪಳ. ಅಮ್ಮ ಏನೇನು ಹಾಕೊಂಡಿದ್ಯಾ ಇದಕ್ಕೆ?
ಹ್ಞೂ ಅಕ್ಕಿ ನಾಲ್ಕು ಸೇರು, ಮುದ್ದೆ ಸಬ್ಬಕ್ಕಿ ಎರಡು ಕೆ ಜಿ, ಮೆಂತ್ಯ ನೂರು ಗ್ರಾಮು, ಮೆಣಸು ನೂರು ಗ್ರಾಮು,
ಎಷ್ಟು? ಹಾಂ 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 ಹ್ಞೂ ಬಿಸ್ಕೆಟ್ಸ್ಕೊಂಡ್ರ.
ಹ್ಞೂ ಕಾಲು ಕೆ ಜಿ ಜೀರಿಗೆ.
ನಾವು ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಅಮ್ಮ ಮಾಡೈತೆ ಇಲ್ಲಿ ಫಸ್ಟ್ ಟೈಮ್ ಇಲ್ಲಿಗೆ ಟ್ರೈ ಮಾಡ್ತಾ ಇರೋದು.
ಖಾರ ಆಗದ ಇವಾಗ.
ಇಲ್ಲ ಇಲ್ಲ, ಸರಿಯಾಗದೆ ರುಚಿ ನೋಡಿ ಗೊತ್ತಾಗ್ತದೆ.
ನೋಡ್ರಿ ಗೈಸ್, ಒಂದು ಕಳ್ಳಿ ಕಳ್ಳಿ ನೋಡಿ, ಕಳ್ಳಿ.
ಹ್ಞೂ, ಮೇಲೆ ಒಣ್ಗಾಕ್ಬೇಕು ಮಾಮ.
ಅಳ್ತೀಯಾ?
ಇವ್ರಿಬ್ರು ಫುಲ್ ಟೆರೆಸ್ಗೆ ಹೋಗ್ಬಿಟ್ಟವ್ರೆ. ಮೇಲ್ಗಡೆಯಿಂದ ಇಬ್ರೇ ಅಕ್ಕ ಇದ್ದಿರು. ಈಗ ಕೊಡ್ತೀನಿ ಈಗ. ಚಾರ್ವಿ, ಸುಮ್ಮನೆ ಚಾರ್ವಿ, ಅದೆಲ್ಲ ಮುಟ್ಬಾರ್ದು.
ಅಮ್ಮ ತೆಳ್ಳ ಆಯ್ತು ಒಂದ್ ಸ್ವಲ್ಪ.
ಇಲ್ಲ, ಇನ್ನೂ ಹಿಟ್ಟೈತಲ್ಲ ಹಸಿಟ್ಟು.
ಇನ್ನ ಮೇಘ ಈಗ ನೋಡ್ಕೊಂಡೈತಲ್ಲ, ನೆಕ್ಸ್ಟ್ ನೀನೆ.
ಹ್ಞೂ ಹಾಕಿನ ಸ್ವಲ್ಪ
ಭ್ರಮೆ.
ಇನ್ನೊಂದು ಕಾಲ್ ತಂದೈತಲ್ಲ.
ತಿರ್ಬೇಕತ್ತದೆ, ಕುದಿ ಹಾಕ್ತದೆ.
ಮೆಣಸಿನ್ಕಾಯಿ ಘಾಟು ಮೂಗಿಗೆ ಹೊಡಿತೈತೆ ಗೈಸ್. ಮೋಸ್ಟ್ಲಿ ಇದರಲ್ಲಿ ಇನ್ನೊಂದ್ಸಲ ಮಾಡ್ಬೇಕನ್ಸುತ್ತೆ,
ಇನ್ನ ಎರಡು ಸಲ ಮಾಡ್ಬೋದಮ್ಮ.
ಇನ್ನು ಎರಡು ಸಲ ಮಾಡ್ಬೋದಂತೆ. ಇವಾಗ ಬಿಸಿಲು ಸ್ವಲ್ಪ ಕಡಿಮೆ ಐತಲ್ಲ, ಅದಕ್ಕೆ ನೋಡ್ಕೊಂಡು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡ್ತಾ ಇದ್ದೀವಿ.
ನೀನ್ ಇನ್ನ ಸೊ
ಇವನ್ನ ನೋಡ.
ನಾನು ವೀಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ, ಆ ಥರ ಮ್ಯಾಟ್ ತಗೋ. ಗಟ್ಟಿ ಏನಾಗಿಲ್ಲ ಮಮ್ಮ.
ಅಮ್ಮಿ ಅವಳು ಏನು ಅವಳು ಕೈ ಹಂಗೆ ಮಾಡ್ಕೊಂತವಳು, ಏನಾಯ್ತು ಅದ್ರಲ್ಲಿ?
ನೋಡಿದ್ರೆ ಉಪ್ಪು ಖಾರನೆಲ್ಲ
ನೀರನ್ನು ದಿವಿನ್ ತೋರಿಸ್ಬೇಕಿಲ್ಲ.
ಇವಾಗ ಇವಾಗ ಸೀಟ್ ಹಾಕಿದ್ಮೇಲೆ
ನೀರಿರು ಒಂದು ಸ್ವಲ್ಪ ತಿರುವನ ಇದೆಲ್ಲ ನುಣ್ಣಗೆ ನುರುಗ್ಲಿ.
ಮಾಮಂಗೊಂಚೂರು ಬಾಯಿಗೆ
ಮಾಮೂನ್ ಫೈನಲ್ ಆಗಬೇಕು.
ನೀನು
ಮಾಮ ಈಗ ಚೆನ್ನಾಗಿ ಬಂದ್ರೆ ನೆಕ್ಸ್ಟ್
ನೆಕ್ಸ್ಟ್ ಒಂದೊಂದು ಸಣ್ಣ ಸಪ್ತೆ ಹಿಟ್ಟಿನ ತಪ್ಪಲೆ ಇಟ್ಕೊಂಡ್ಬಿಡ್ತಾರೆ, ಈಗ ಹಪ್ಳ ಮಾಡೋಣ ಈಗ ಹಪ್ಳ ಮಾಡೋಣ ಅಂತ.
ಯಾರೋ ಅದನ್ನು ಕೊಡು ಅಪ್ಪಂಗೆ, ಆಮೇಲೆ ಕೊಡು ಅಪ್ಪನ ಕೈ ಮೇಲೆ ಬಿದ್ದದೆ ನಿಂಗೆ ಬೇಡ ಬಿಡು.
ಹಿಡ್ಕೊ. ಇಟ್ಕೊಳಪ್ಪ, ಕೈ ಸಿಗಾಕ್ತಿರೋ.
ಸಿಗಾಕಳಿ ಸುಮ್ಮನೆ ಅಲ್ಲ ಅದು ಮಾಕೆ. ಹಾಂ ಹಂಗೆ ಸಾಕಮ್ಮ. ಅಪ್ಪಿ ಎಣ್ಣೆ ತರಕ ನಿಂಗೆ.
ನಿನ್ ಫೋನ್ ಪ್ಲೇಸ್ ಮಾಡ್ತಿ ಟ್ರೈಪಡ್ಗೆ. ಏ ಅವಳು ಬಿದ್ದೋದಳಮ್ಮಿ, ಅವಳು ಅಲ್ಲೆಲ್ಲ ಕಳಿಸ್ಬೇಡ ಅವಳನ್ನ ಆ ಕಡೆ.
ಏ ಮಗ ಕರ್ಕ ಬಾ. ಯಾರೋ ಪರೀಕ್ಷೆ ಬಾಯ್ಲಿ ಇಲ್ಲಿ ಬಾ.
ಸೊ ನೀವು ನೋಡ್ತಿರೋ ಹಾಗೆ ನಾವು ಹಪ್ಳದ ಹಸಿಟ್ಟನ್ನೆಲ್ಲ ತಿರುಕೊಂಡು ಡೈರೆಕ್ಟಾಗಿ ಟೆರೆಸ್ ಮೇಲೆ ತೊಗೊಂಡು ಬಂದ್ವಿ. ಅಲ್ಲಿ ಬಿಸಿಲಿದ್ದಿದ್ರಿಂದ ಅಲ್ಲೇ ಒತ್ಬಿಟ್ಟು ಒಣಗಿಸೋಣ ಅಂತ ಹೇಳ್ಬಿಟ್ಟು ಈಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಮತ್ತು ದಿವ್ಯಾ ಅದನ್ನು ಹಪ್ಳದ ಹಸಿಟ್ಟು ನನ್ನ ಹಸ್ಬೆಂಡ್ ಉಂಡೆ ಮಾಡಿ ಕೊಟ್ಟಂಗೆ ನಾವಿಬ್ಬರು ಒತ್ತಿಬಿಟ್ಟು ಅಮ್ಮನ ಕೈಗೆ ಕೊಡ್ತಾಯಿದ್ವಿ. ಅವರು ಅದನ್ನು ಒಣಗಿಸ್ತಾಯಿದ್ರು. ಸೊ ಎಷ್ಟು ಒಣಗುತ್ತೋ ಅಷ್ಟು ಒಣಗಲಿ ಅಂತ ಹೇಳ್ಬಿಟ್ಟು ಫಸ್ಟು ನೋಡೋಣ, ಅಕಸ್ಮಾತ್ ಇನ್ನೂ ಬಿಸಿಲಿದೆ ಅಂದರೆ ಬೇಕಾದ್ರೆ ಇನ್ನೊಂದು ತಪ್ಪಲೆ ನೀರಿಟ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗೊಂದು ತಪ್ಪಲೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ನಾವು ಮಾಡೋಕ್ಕೆ ಶುರು ಮಾಡಿದಾಗ ಬಿಸಿಲಿತ್ತು. ಸೊ ನೋಡ್ತಾ ಇರ್ಬೋದು ನೀವು, ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಒತ್ತಿ ಹಾಕ್ತಾಯಿದ್ದೀವಿ. ಆ ಕಡೆ charvi ಮತ್ತು ಪರೀಕ್ಷಾ ಬಿಗಿನಿಂಗಲ್ಲಿ ಸ್ವಲ್ಪ ಜೋಶಿತ್ತು ಅವ್ರಿಗೆ, ಹಸಿಟ್ಟು ಕೊಟ್ಬಿಟ್ರಲ್ಲ ಸ್ವಲ್ಪ, ಅದನ್ನೆಲ್ಲ ತೊಗೊಂಡು ಕಲಿಸ್ಕೊಂಡು ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ರು. ನಮಗೇನು ಡಿಸ್ಟರ್ಬ್ ಮಾಡಲಿಲ್ಲ ಒಂದು ಅರ್ಧ ಆಗೋವರೆಗೂ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಇಬ್ರಿಗೂ ಬೋರ್ ಆಗಿಬಿಡುತ್ತು ಅನಿಸುತ್ತೆ. ಏನಕ್ಕಂದರೆ ಅದೊಂದು ಸ್ವಲ್ಪ ಗಟ್ಟಿ ಆದಂಗೆ ಆಗ್ಬಿಡ್ತು. ಇವರು ಹೊಸ ಅದು ಬಿಸಿ ಇರೋದು ಕೊಡಲಿಲ್ಲ ಅವ್ರಿಗೆ ಆಟ ಆಡೋಕ್ಕೆ, ವೇಸ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇಬ್ಬರು ಅದನ್ನು ಬಿಟ್ಬಿಟ್ಟು ಬೇರೆ ಕಡೆ ಟರ್ನ್ ಆಗಿಬಿಟ್ರು. ಆಮೇಲೆ ಸ್ವಲ್ಪ ಹಿಂಸೆ ಆಯಿತು ಅವ್ರ ಜೊತೆ ಹಪ್ಳ ಮಾಡೋದು. ಇಲ್ಲಿ ಹಪ್ಳ ಒತ್ತಬೇಕಾದ್ರೆ ಸಿಕ್ಕಾಪಟ್ಟೆ ಫನ್ ಅನ್ನಿಸ್ತಾ ಇತ್ತು. ಏನಕ್ಕಂದರೆ ಅಕ್ಕ ತಮ್ಮ ಜಾಸ್ತಿ ಅವರು ಊರಿಗೆಲ್ಲ ಬರಲ್ಲ, ಅವ್ರ ಅಕ್ಕ ಬಂದರೆ ಹಿಂಗೆ ಅಕ್ಕ ತಮ್ಮ ಇಬ್ಬರು ಮಾತಾಡ್ತಾ ಕೂತ್ಕೊಂಡ್ಬಿಡ್ತಾರೆ. ಬರೀ ಅವ್ರ ಮಾತುಗಳೆಲ್ಲ ಬೇರೆ ಥರನೇ ಇರುತ್ತೆ, ಅವರು ಇಬ್ಬರು ಒಂಥರ ಮಾತಾಡ್ಕೊಂಡು ಕೂತಿರ್ತಾರೆ. ಸೊ ನಾವಿಬ್ಬರು ಅವ್ರ ಜೊತೆ ಸೇರಿಕೊಂಡ್ರೆ ಅವ್ರ ಥರನೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀವಿ. ಅದಕ್ಕೋಸ್ಕರ ಇದನ್ನೆಲ್ಲ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈ ಥರ ಹಪ್ಳಗಳನ್ನೆಲ್ಲ ಅಮ್ಮ ಒಂದು ಕಡೆ ಜೋಡಿಸ್ತಾಯಿದ್ರು, ನಾವು ಈ ಕಡೆ ಎಲ್ಲ ಒತ್ತಿ ಕೊಡ್ತಾಯಿದ್ವಿ. ಅದು ಒತ್ತಕ್ಕೂ ಆಗ್ತಾ ಇರಲಿಲ್ಲ. ಹಂಗೂ ನಾವು ನೋಡೋಣ ಅಂತ ಹೇಳ್ಬಿಟ್ಟು ಅದು ಫಾಸ್ಟ್ ಫಾಸ್ಟಾಗಿ ನನ್ನ ಹಸ್ಬೆಂಡ್ ಉಂಡೆ ಹಾಕಿ ಕೊಡ್ತಾಯಿದ್ರು. ನಾವು ಇಬ್ಬರಿದ್ರೂ ಅದನ್ನು ಬೇಗ ಬೇಗ ಒತ್ತಕ್ಕೆ ಆಗ್ತಾ ಇರಲಿಲ್ಲ.
ನೀರು ಸರುತ್ತಾ ಇರ್ಬೇಕು ನೀನು.
ಆಯ್ತು, ಅದು ತೆಳ್ಳಗ್ ಬಂದೈತ ಸೈಡು.
ಸುಮ್ಮನೆ ಒಂಚೂರು ಒಂದ್ ರೌಂಡ್ ನಿಂಗೆ ನೀರು ಸರೋಸ್ ನೋಡ್ ಟಕ್ಕಂತ ಎತ್ಬಿಡ್ತದೆ.
ಆಯ್ತು, ಟಕ್ಕಂತ ಎಲ್ಲ ಮಾಮ ಅದು.
ಆ ಕಡೆ ತೆಳ್ಳ ಆಗ್ಬಿಟ್ಟು
ಚೂರು ದುಮುರಿ ತಂದ್ಕೊಟ್ಟು
One two three start.
ಓ ಕರೆಕ್ಟ್ ಹೇಳೋದು ಕರೆಕ್ಟ್.
ಮಾಮ ಇನ್ನೆಷ್ಟು ಬೆಳಗ್ಗೆ
ಹಂಗೆ ಬಂದೈತೆ ಬಂದಂಗೆ.
ತೆಳ್ಳು ಗೊತ್ತೇ ಒಂದು
ಬೇಗ ಬೇಗ ಬೆಳಗ್ಗೆ ಬಿರಿಯಾನಿ ಮಾಡಿ ಎನರ್ಜಿ ಬಂದಿತ್ತು ಕೊಟ್ಟಿದ್ದು ಗೊತ್ತಿತ್ತು ಗೊತ್ತಿ. ಬೇಡ ಬೇಡ ಅಂತ ಬಲಂತ ಮಾಡಿ ಒಂಬತ್ತು ಗಂಟೆ
ಕರೆಕ್ಟಾಗಿ ಹೋಗುತ್ತೆ ತಪ್ಪಲ್ವಾ? ಬೇಗ ನಾವು ಆರ್ಕೊಂಬಿಟ್ಟು.
ನೀವಿಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಹಪ್ಳ ಒತ್ತಿದ್ವಿ ಅಷ್ಟೇ. ಅಷ್ಟೊತ್ತಿಗಾಗಲೇ ಮಳೆ ಬರೋ ಥರ ಆಗ್ಬಿಡ್ತು. ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ನಾವು ಇದನ್ನೆಲ್ಲ ಕೆಳಗಡೆ ಶಿಫ್ಟ್ ಮಾಡಿಕೊಂಡು ಈಗ ಕೆಳಗಡೆನೇ ಮಿಕ್ಕಿದ ಎಲ್ಲ ಹಪ್ಳ ಎಲ್ಲ ಒತ್ತುತ್ತಾ ಇದ್ದೀವಿ.
ಬೆಳಗ್ಗೆ ಒಂದು ಸ್ವಲ್ಪ ಒತ್ತಿದ್ದು, ಅದು ಯಾವುದೋ ಮಳೆ ಬಂತು. ಈಗ ಒಂದು ಸ್ವಲ್ಪ ಒತ್ತಿ ಒತ್ತಿ ಎಸಿತಾವ್ರೆ.
ಚಳಿಗಾಲಕ್ಕೆ ಅಕ್ಕಿ ಹಪ್ಪಳ ಅಂತ ಹೇಳಿ.
ಮಳೆಗಾಲಕ್ಕೆ ಅಕ್ಕಿ ಹಪ್ಪಳ ಗೈಸ್, ಚಳಿಗಾಲಕ್ಕೆ ಅಲ್ಲ. ಅವರು ಚಕ್ಲಿ ಮಾಡ್ತೀನಿ ಅಂತ ಮಾಡ್ತಾವ್ರೆ. ನಮ್ಮ charvi ಹಿಂದೆಗಡೆ ಕೋಡ್ಬಳೆ ಮಾಡ್ತಾ ಇರಬೇಕು ಮೋಸ್ಟ್ಲಿ.
ಆಯ್ತು ನಮ್ಮಿ.
ನೋಡಿ, ನನ್ನ ಪ್ಲೇಸ್ ಇಲ್ಲಿ ಖಾಲಿ ಐತೆ. ಆಮೇಲೆ ಇವ್ರು ವೀಡಿಯೋ ಮಾಡಿಕೊಂಡು ಹಪ್ಪಳನೇ ಮಾಡಿಲ್ಲ ಅಂದ್ಕೊಂಬಿಟ್ಟಿರ. ನೋಡಿ ನೋಡಿ ಇಲ್ಲಿ ಒತ್ತುತ್ತಾ ಇದ್ದೀನಿ ನಾನು. ಇವ್ರು ಯಾರು ಕ್ಯಾಮ್ರಾ ಹಿಡ್ಕೊಟ್ಟಿಲ್ಲ ಅಂತ ನಾನೇ ವೀಡಿಯೋ ಮಾಡ್ಕೋತಾ ಇದ್ದೀನಿ.
ಯಾರು ಅಲ್ಲಿ ಕಾಲು ಇಕ್ಬಿಡ ಬಾಯಿ ಕಡೆಗೆ.
ನೋಡಿ, ಇದೊಂದಿಷ್ಟು ಒತ್ತಿ ಅವೆಲ್ಲ ಆ ಬೆಳಗ್ಗೆ ಒಣಗಿಸಿದೆಲ್ಲ ಒಣ್ಕೊಂಡೈತೆ, ಈಗ ಮಾಡ್ತಾವ್ರೆ.
ಹಾಗೋ ಹಿಂಗೋ ಹೆಂಗೋ ಹಪ್ಳನೆಲ್ಲ ಒತ್ಬಿಟ್ಟು ಒಣ್ಗಕ್ಕೆ ಹಾಕಿದ್ವಿ. ಬಿಸಿಲು ಬಂದರೆ ಆಚೆ ಹಾಕೋಣ, ಇಲ್ಲಾಂದರೆ ಫ್ಯಾನ್ ಗಾಳೀಲಿ ಸ್ವಲ್ಪ ಎಲ್ಲ ಸೇದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದೆಲ್ಲ ಆದಮೇಲೆ ಇನ್ನೊಂದು ಮೇಜರ್ ರೆಸಿಪಿನ ಟ್ರೈ ಮಾಡ್ತಾ ಇದ್ದೆ. ಅಮ್ಮ ಬರ್ತಾರೆ ಅಂತ ಗೊತ್ತಿದ್ರಿಕೇನೆ ಒಂದು ಎರಡು ದಿವಸದಿಂದೇನೆ ಅಕ್ಕಿನ ನೆನೆಸಿಟ್ಟಿದ್ದೆ, ಕಜ್ಜಾಯ ಮಾಡೋಣ ಅಂತ ಹೇಳ್ಬಿಟ್ಟು. ಒಂದು ಒಂದೂವರೆ ಪಾವು ಅಥವಾ ಎರಡು ಪಾವು ಹಾಕಿದ್ನ ಗೊತ್ತಿಲ್ಲ ನನಗೆ. ನನ್ನ ಹಸ್ಬೆಂಡ್ ಅಕ್ಕಿ ನೆನೆಸಿದ್ದು ಅಂತ ಅನಿಸುತ್ತೆ. ಸೊ ನೆನೆಸಿಟ್ಟಿದ್ವಿ, ನೋಡೋಣ ಕಜ್ಜಾಯ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಸ್ವಲ್ಪ ಅಕ್ಕಿನೆಲ್ಲ ಒಂದು ಒಣಗಾಕಿ ಅದನ್ನೆಲ್ಲ ಪೌಡರ್ ಮಾಡಿಕೊಂಡು ಈಗ ಪಾಕ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ನನಗೆ ಈ ಪಾಕ ಎಲ್ಲ ತೆಗಿಯೋಕ್ಕೆ ಬರೋಲ್ಲ. ಈ ಸ್ವೀಟ್ ಐಟಮ್ಸ್ ಎಲ್ಲ ಮಾಡೋಕ್ಕೆ ಇಷ್ಟ. ಫಸ್ಟ್ ಫಸ್ಟೇ ನನಗೆ ರಿಸ್ಕ್ ತಗೊಳಕ್ಕೆ ಇಷ್ಟ ಆಗಲ್ಲ. ಫಸ್ಟ್ ಮಾಡಬೇಕಾದ್ರೆ ಹಾಳಾಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಸೊ ಅಮ್ಮ ಇದ್ದರೆ ಅವ್ರಿಗೆಲ್ಲ ಮಾಡಿ ರೂಢಿ ಇರುತ್ತಲ್ವ, ಅವ್ರಿಗೂ ಒಂದು ಸ್ವಲ್ಪ ಹೇಳ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇರ್ಬೋದು. ಸ್ವಲ್ಪನೇ ಪಾಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ.
ಹ್ಞೂ ಸಾಕ್ಬಿಡು, ಹಾಕು. ಎರಡು ಮಿಕ್ಸ್ ಮಾಡು.
ಹಾಕ್ಲಣ್ಣ?
ಹಾಕು ಹಾಕು.
ಹಪ್ಪಳ ಮತ್ತು ಕಜ್ಜಾಯ ಎಲ್ಲ ಮಾಡಿ ಮುಗಿಸಿದ ಮೇಲೆ ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ರಿಂದ ನೈಟ್ ಏನು ಜಾಸ್ತಿ ಅಡುಗೆ ಮಾಡೋಕ್ಕೋಗಿಲ್ಲ. ಮುದ್ದೆ ಅನ್ನ ಮಾಡ್ಕೊಂಡು ಊಟ ಎಲ್ಲ ಮಾಡಿ ಅಮ್ಮನ ಜೊತೆ ಇಬ್ಬರು ಆಟ ಆಡ್ತಾ ಇದ್ದಾರೆ. ಅವರು ಯಾವ ಮಕ್ಳಿಗೂ ಹೊಡಿಯಲ್ಲ, ಎಲ್ಲ ಮಕ್ಕಳು ಅಷ್ಟೇ ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ತಿರ್ತವೆ. ನಮ್ಮ charvi ಪರಿ ಇಬ್ಬರು ಕಿತ್ತಾಡ್ತಾ ಇರ್ತಾರೆ ಅವ್ರ ಜೊತೆ ಇದ್ದರೆ. ಸೊ ಹಂಗೆ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ವಿ, ಕಜ್ಜಾಯ ಮತ್ತು ಹಪ್ಳದೆಲ್ಲ ತೊಳೆದಿಟ್ವಿ. ಇನ್ನು ನಾಳೆ ಒಂದು ರೆಸಿಪಿ ಮಾಡೋಣ ಅಂತ ತಲೆಯಲ್ಲಿ ಓಡ್ತಾ ಇತ್ತು. ಈಗ ಸದ್ಯಕ್ಕೆ ಏನೇನು ಪಾತ್ರೆಗಳು ಯೂಸ್ ಮಾಡಿದ್ವಿ ಅವನ್ನೆಲ್ಲ ತೊಳೆದು ಒಣಗಿಸಿಟ್ಬಿಟ್ವಿ. ಇದು ಬಂದು next day morning. So as usual ಸ್ವಲ್ಪ ಎದ್ದಾಗ ಎಲ್ರದ್ದು ಲೇಟ್ ಆಗಿಬಿಟ್ಟಿತ್ತು, ಯಾಕಂದರೆ ನೆನ್ನೆನೇ ಸಾಕಾಗ್ಬಿಟ್ಟಿತ್ತು ಎಲ್ರಿಗೂ. ಸ್ವಲ್ಪ ಎದ್ದಾಗ ಎಲ್ರದ್ದು ಲೇಟ್ ಆಯಿತು. ಟಿಫನ್ಗೆ ಕ್ವಿಕ್ಕಾಗಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟಿಗೆಲ್ಲ ನನ್ನ ಹಸ್ಬೆಂಡ್ ಎಲ್ಲ ಕಟ್ ಮಾಡಿ ಇಟ್ಟಿದ್ರು. ಅವ್ರಿಗೇನೋ ಕೆಲಸ ಬಂತು ಹೋದರು. ದಿವ್ಯಾ ಹಂಗೆ ಉಪ್ಪಿಟ್ಟು ಮಾಡೋ ಕೆಲಸನ ವಹಿಸ್ಬಿಟ್ಟು ಹೋದರು. ನಾನು ಅಷ್ಟೊತ್ತಿಗೆ ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಅಮ್ಮಾರು ಇವತ್ತೆಲ್ಲ ಊರಿಗೆ ಹೋಗ್ಬಿಡ್ತಾರಲ್ವ, ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಆ ಕಡೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ನಮ್ಮ ದಿವ್ಯಾ ಪಾಪ ಊರಿಗೆ ಬಂದ್ರೂ ಇಲ್ಲೂ ಅಡುಗೆ ಮಾಡ್ತಾ ಇದ್ದಾಳೆ.
ಅದೇನು ಬೇಡ ಬಿಡು, ಲಾಕ್ ಮಾಡ್ಬಿಡ್ತೀನಿ ರಪ್ಪ, ಸೀರೋಗ್ಬಿಡ್ತದೆ ಬಸ್ ಬಸ್. ಇವಾಗ ಟಿಫನ್ ಬಂದ್ಬಿಟ್ಟು ಉಪ್ಪಿಟ್ಟು ರೆಡಿ ಮಾಡ್ತಾವ್ರೆ ದಿವ್ಯಾ. ನಾನು ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಮ್ಮ ಕಡಲೆ ಬೀಜ ಎಲ್ಲ ಚಾರ್ವಿನೂ ಸೇರ್ಕೊಂಬಿಟ್ಟವಳು ನೋಡಿ, ಕೊಬ್ಬರಿ ಕಡಲೆ ಎಲ್ಲ ಬಿಸಿ ಮಾಡಿ ಇಟ್ಟಿದ್ದೀನಿ. ಅವ್ರು ಉಪ್ಪಿಟ್ಟು ರೆಡಿ ಮಾಡ್ತಾವ್ರೆ, ನಾನು ಗಸಗಸೆದೆಲ್ಲ.
ಮರ ಐತಾ ಈಗ?
ಅಮ್ಮ ಕೆಳಗೈತೆ, ಅವರೇ ಬರಬೇಕು.
ಸಾಕಾಗಲ್ವೇ ನಮಗೆ ಅದು?
ಹ್ಞೂ ಸಾಕಾಗತ್ತೆ. ಇದಕ್ಕೆ ಹಾಕು ಕೈ ಬಟ್ಟೆ
ಚಿನ್ನಿ, ಬಾಲ್ ಕುಡಿ ಬಾ ನೀನು.
ಸುಡ್ತೈತೆ.
ಅವಳಿಗೆ ಹಾಲು ಬಿಟ್ಟು ಕೊಡ್ಬೇಕ.
ಚರ್ವಿ ಹಾಲು ಬಿಟ್ಕೊಡ್ಲಿನಾ? ಅಮ್ಮ ಫೋನ್ ಹಿಂದೆ.
ಇಲ್ಲ ಉರಿಬೇಕಾ?
ಅದಲ್ಲೇ ಇಡು, ಎಳ್ಳೊಂದು ಉರಿಬೇಕಿನ್ನ.
ಏನಪ್ಪಿ? ಏನು?
ಟಿಫನ್ ಎಲ್ಲ ಮುಗಿಸ್ಬಿಟ್ಟು ನಾವು ಫಸ್ಟು ಕಜ್ಜಾಯ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನೋಡ್ತಾ ಇರ್ಬೋದು, ಸ್ವಲ್ಪನೇ ಇದು ಕಜ್ಜಾಯದ ಹೂರಣ ಆಗಿತ್ತು. ಅದನ್ನೆಲ್ಲ ಟ್ರೈ ಮಾಡೋಣ ಹೆಂಗೆ ಬರುತ್ತೆ ನೋಡಿಕೊಂಡು ಆಮೇಲೆ ಅದೇ ಎಣ್ಣೆಗೆ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದ್ರದ್ದು ಕರ್ಜಿಕಾಯಿ ಸ್ಟಫಿಂಗ್ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಹಾಗೆ ಹಸಿಟ್ಟು ಎಲ್ಲ ಕಲಸಿಟ್ಟಿದ್ವಿ, ಅದೆಲ್ಲ ನೆನ್ಕೊಳ್ಳಿ ಅಷ್ಟೊತ್ತಿಗೆ ಕಜ್ಜಾಯ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಎಲ್ಲ ಕಾಯಕ್ಕಿಕ್ಕಿ ಅದಕ್ಕೆಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ದಿವ್ಯಾ ಅದನ್ನೆಲ್ಲ ಕಜ್ಜಾಯದ್ದು ಅದೆಲ್ಲ ಒಸ್ಬಿಟ್ಟು ಕೊಟ್ಟರು, ನಾನು ಎಣ್ಣೆಲಿ ಕರಿತಾ ಇದ್ದೀನಿ.
ಬಾಯಿ ಎಣ್ಣೊಳಗೆ ಕೆಲಸ ಹಾಕೊಂಡ್ರೆ ಕೊಡಿ ನೀನು. ನಿಮ್ಮ ಅಮ್ಮ ಕಡೆ ಏನೋ ಕೊಡೋದಿಲ್ಲ.
ಏನ್ ಕೊಡ್ತೀವಿ?
ಇದಿಕ್ಕೊಂಡಿರೋದು ನೋಡ್ರೆ ಜನ ಭಯ ಬಿದ್ದುಬಿಡ್ತಾರೆ.
ಯಾಕಮ್ಮಿ? ಏ ಎಲ್ಲಾರು ಮಾಡ್ತಾರೆ ಬಾ, ನಾವು ಎಲ್ಲ.
ಅದು ಕೊಡಿಲಿ ಕೈ.
ಇದ್ರಲ್ಲಿ ಆಕ್ಚುಲಿ ಶೇಪ್ ಎಲ್ಲ ನೀಟಾಗಿ ಬರ್ತೈತೆ.
ನೋಡಿ, ನಾವು ಫಸ್ಟ್ ಟೈಮ್ ಕಜ್ಜಾಯ ಮಾಡಿರೋದು. ಕಜ್ಜಾಯ ಥರನೇ ಬಂದೈತಾ ಕಮೆಂಟ್ ಮಾಡಿ ಆಯಿತಾ.
ಬೇಜಾರ. ಚೆನ್ನಾಗಿದ್ರೆ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡ್ರಿ, ಏನು ಕಮೆಂಟೇ ಪಾಸ್ ಮಾಡ್ಬಿಡ್ರಿ.
ಈ ನಾವು ತಿಂದೋ ಚೆನ್ನಾಗೈತೆ, ನೀವು ನೋಡ್ದು ಚೆನ್ನಾಗೈತೆ.
ಟೇಸ್ಟ್ ಚೆನ್ನಾಗೈತೆ, ನೋಡೋದಷ್ಟೇ ಅಲ್ವಾ, ನೀವೇನು ಟೇಸ್ಟ್ ಮಾಡಿ ಹೇಳಲ್ವೇನ? ಅದಕ್ಕೆ ಏನು ಹೇಳ್ಬೇಡ್ರಿ.
ನೋಡಿ ಇದು ನೋಡಿ, ಎಲ್ಲೇ ಎಣ್ಣೆ ಎಲ್ಲ ಹರ್ಕೊಂಬಂದು ಇಲ್ಲಿ ಸೇರ್ಕೊಳ್ಳಿ ಅಂತ ಜಾಗ ಬಿಟ್ಟಿದ್ದೀನಿ. ಇವ್ರು ನೋಡಿ ಸ್ಮಾರ್ಟ್ ವರ್ಕರು, ಒತ್ತಿ ಒತ್ತಿ ಕೈ ನೋವು ಅಂತ ಹೇಳ್ಬಿಟ್ಟು ಈಗ ಪ್ರೆಸ್ಸರ್ ತಗೊಂಡವ್ರೆ.
ಝೀರೋ ಪರ್ಸೆಂಟ್ ವೇಸ್ಟೇಜು. ಬೆಳ್ಳೆಲ್ಲ ನೋವು ಬಂದ್ಬಿಟ್ಟು ಅದಕ್ಕೆ ಬುದ್ಧಿವಂತ ಸೋಂಬೇರಿಗಳಾಗೋಣ.
ಇದಕ್ಕೆ ಸಾಕಾಯ್ತು. ಇನ್ನು ಇದು ಮುಗಿಸೋ ಅಷ್ಟೊತ್ತಿಗೆ ಮೂರು ಗಂಟೆ ಆಗ್ಬೋದು.
ಮೂರು ಗಂಟೆ ಆಗ್ತದೆ.
ನೋಡಿ ಹಿಂಗೆ ತಿರ್ಬಾಕೋ ಕಲೆ ಬೇರೆ ಕಲ್ತಿದ್ದೀನಿ.
International chef.
Guys, ಕಜ್ಜಾಯ ಎಲ್ಲ ರೆಡಿ ಮಾಡಿದ್ಮೇಲೆ ಈಗ ಕರ್ಜಿಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಅಮ್ಮ ಅದನ್ನೆಲ್ಲ ಒಸ್ಬಿಟ್ಟು ಕೊಟ್ಟರು, ನಾನು ಅದನ್ನೆಲ್ಲ ಸ್ಟಫಿಂಗ್ ಎಲ್ಲ ಫಿಲ್ ಮಾಡ್ತಾ ಇದ್ದೀನಿ. ದಿವ್ಯಾ ಈಗ ಕರಿಯೋ ಡಿಪಾರ್ಟ್ಮೆಂಟ್ ತೊಗೊಂಡಿದ್ದಾಳೆ. ನಾನೆಲ್ಲ ಕರೆದಿಡ್ತೀನಿ, ನೀವೆಲ್ಲ ಸ್ಟಫಿಂಗ್ ಎಲ್ಲ ಫಿಲ್ ಮಾಡ್ಬಿಟ್ಟು ಕೊಡ್ರಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಅವಳಿಗೆ ಅದೇ ಕೆಲಸ ಕೊಟ್ವಿ. ಸೊ ನ್ಯೂಸ್ ಪೇಪರ್ ಎಲ್ಲ ಹಾಕಿದ್ರಿಂದ ಅದನ್ನೆಲ್ಲ ಕರೆದು ನೀಟಾಗಿ ಅವಳು ಅದ್ರ ಮೇಲೆ ಜೋಡಿಸ್ತಾ ಇದ್ಲು. ನಾವಿವಾಗ ಕಡಲೆದು ಒಂದೇ ಟ್ರೈ ಮಾಡಿದ್ವಿ, ಏನಕ್ಕಂದರೆ ಲೇಟ್ ಆಗಿಬಿಡುತ್ತೆ, ಅಮ್ಮಾರು ಊರಿಗೆ ಹೋಗಬೇಕಾಗಿತ್ತು, ಅವ್ರು ಹಾಲು ಕರಿಯೋಷ್ಟೊತ್ತಿಗೆ ಊರಿಗೆ ಹೋಗ್ಬಿಡ್ಬೇಕಾಗಿತ್ತು. ಸೊ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವರು ಕರ್ಜಿಕಾಯಿನ ಬೇಗ ಬೇಗ ಆಗುವಷ್ಟು ಮಾಡೋಣ, ಮಿಕ್ಕಿದ್ದ ಆಮೇಲೆ ಲೇಟಾಗಿ ಮಾಡ್ಕೊತೀನಿ ನಾನು ಅಂತ ಹೇಳ್ಬಿಟ್ಟು ಈಗ ಆಗುವಷ್ಟು ಮಾಡ್ತಾಯಿದ್ದೀವಿ. ಸಾಯಂಕಾಲ ಅಮ್ಮ ಮತ್ತು ದಿವ್ಯಾನು ಊರಿಗೆ ಹೊರಟರು. ನಾನು ಪಾತ್ರೆಗಳೆಲ್ಲ ತೊಳೆದು ಕೊಟ್ಟಿದ್ರು, ಸೊ ನಾನು ಅದನ್ನೆಲ್ಲ ಒರೆಸಿ ಎತ್ತಿಡ್ಕೊತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಬೇಜಾರಾಗ್ತಾಯಿತ್ತು, ಬಂದಾಗಿಂತ ಆ ರೆಸಿಪಿ ಈ ರೆಸಿಪಿ ಅಂತಲೇ ಟೈಮ್ ಕಳೆದ್ಬಿಟ್ವಿ, ಏನೂ ಮಾತಾಡೋಕ್ಕೆ ಆಗಲೇ ಇಲ್ಲ. ಸೊ ನೆಕ್ಸ್ಟ್ ಟೈಮು ಫ್ರೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅದೆಲ್ಲ ಆದಮೇಲೆ ಹಪ್ಪಳನೆಲ್ಲ ಒಣಗಿಸೋಕೆ ಹಾಕಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಸೊ ಇದು ನಿಮ್ಗೆ ಖಂಡಿತ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆಲ್ಲರೂ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.